ನನ್ನ ಜನ ಕಕ್ಕಸ್ ಗುಂಡಿಲ್ ಬಿದ್ದು ಸಾಯ್ತಾ ಇದ್ದಾರೆ ಫುಟ್ಪಾತ್ ಅಲ್ಲಿ ಚಪ್ಪಲಿ ಒಲಿತಾ ಇದ್ದಾರೆ ಕೂಲಿ ಕೆಲಸ ಮಾಡಿ ನೆಗದು ಬೀಳ್ತಾ ಇದ್ದಾರೆ ಇನ್ನೂ ನಿಕೃಷ್ಟವಾಗಿ ಹೇಳಬೇಕು ಅಂತಂದ್ರೆ ದೇವದಾಸಿ ಅನ್ನೋ ಪದ್ಧತಿನಲ್ಲಿ ನನ್ನ ಮನೆ ಹೆಣ್ಣು ಮಕ್ಕಳನ್ನ ಬೀದಿಗಿಟ್ಟಿ ಬದುಕಂತ ಹೀನಾಯ ಪರಿಸ್ಥಿತಿಯಲ್ಲಿದ್ದಾರೆ ಇದಾರೆ ಅದಕ್ಕೆ ನ್ಯಾಯ ಕೇಳ್ತಾ ಇದ್ದೀವಿ ಬಾಬಾ ಸಾಹೇಬ್ರ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ ಇನ್ನು ನ್ಯಾಯ ತಗೊಳಕ ಶಕ್ತಿ ನಮ್ಮ ಇಲ್ಲ ಅಂತಂದ್ರೆ ಇನ್ನು ನ್ಯಾಯ ತಗೊಳಕಾಗಲ್ಲ ನಮ್ಮ ಕೈಲೇ ಹೋರಾಟಗಾರರು ಅನ್ನೋದು ಎತ್ಕೊಂಡು ಬದುಕೋ ಆಸೆ ಇಲ್ಲ ಸಾಮೂಹಿಕವಾಗಿ ನಾವೆಲ್ಲ ಹೋರಾಟಗಾರ ಏನಿದ್ದೀವಲ್ಲ ನಮ್ಮ ತಂಡ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬಿಡ್ತೀವಿ ನೋಡ್ತಾ ಇರಿ ನಾಳೆ ನಾಡ್ದು ಎರಡು ಎರಡು ದಿವಸದಲ್ಲಿ ತೋರಿಸ್ತೀವಿ ಸ್ನೇಹಿತರೆ ನಮಸ್ಕಾರ ಜಬೀಂ ಈ ಲೈವ್ನ ಉದ್ದೇಶ ಏನು ಅಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಮಾನ್ಯ ಎಚ್ ಸಿ ಮಹಾದೇವಪ್ಪನವರಲ್ಲಿ ಮತ್ತೊಂದು ಮನವಿ ಮಾಡ್ತಾ ಇದ್ದೀನಿ ಇದು ಎಚ್ ಸಿ ಮಹದೇವಪ್ಪನವರೇ ಕೊಟ್ಟಂತಹ ಕರೆ ಏನಿದೆಯಲ್ಲ ಮನುಷ್ಯತ್ವದ ಕರೆ ಎಚ್ ಸಿ ಮಹದೇವಪ್ಪನವರು ಒಂದು ಮನುಷ್ಯತ್ವದ ಕರೆಯನ್ನು ಕೊಟ್ಟಿದ್ದಾರೆ ಸೊ ನಾವು ಕೂಡ ಹಿರಿಯರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಗೌರವಾನ್ವಿತ ಸ್ಥಾನದಲ್ಲಿರೋರು ಅವ್ರ ಮಾತಿಗೆ ಬೆಲೆ ಕೊಡೋಣ ಅಂತ ಮೊನ್ನೆ ಎರಡು ಮೂರು ದಿವಸದ ಕೆಳಗಡೆ ಏನು ಕರ್ನಾಟಕದ ಹಿರಿಯ ಒಳಮೀಸಲಾತಿ ಹೋರಾಟಗಾರಲ್ಲ ಎಚ್ ಸಿ ಮಾದೇವಪ್ಪನವರನ್ನ ಭೇಟಿ ಮಾಡಕ್ಕೆ ಹೋದ ಸಂದರ್ಭದಲ್ಲಿ ಅವರ ಹತ್ರ ಮಾತಾಡಿ ಕಳಿಸಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಾವು ಮಾತುಕತೆ ಮೂಲಕ ಸಮಸ್ಯೆಯನ್ನು ಬಗೆಹರಿಸಕೋಬಹುದು ಹೋರಾಟದ ಅಗತ್ಯ ಇಲ್ಲ ಹೋರಾಟದ ಮೂಲಕ ರಾಜಕಾರಣವನ್ನು ಮಾಡೋದು ಬೇಡ ಅಂತ ಹೇಳಿದರೆ ನಾನು ಅವರ ಮಾತನ್ನು ಒಪ್ಪಿಕೊಳ್ತೀನಿ ಯಾಕೆಂದ್ರೆ ಯಾವುದೇ ಒಂದು ಒಳ್ಳೆಯ ಸಲಹೆ ಯಾರಿಂದಲಾದರೂ ಬಂದಾಗ ನಾವು ಅದನ್ನ ಗೌರವಪೂರ್ವಕವಾಗಿ ಒಪ್ಪಿಕೊಳ್ಬೇಕು ಮತ್ತೆ ತಾವು ಕೊಟ್ಟಂತ ಮಾತಿನ ಮೇಲೆ ತಾವೇ ನಿಲ್ಲದೆ ಹೋದಾಗ ನಾವು ನಮ್ಮದೇ ಆದ ಮಾರ್ಗಗಳನ್ನ ಕಂಡುಕೊಳ್ಳಬೇಕಾಗ್ತದೆ ನಾವು ನಿನ್ನೆ ಪೊಲೀಸ್ನವ್ರಿಗೆ ಹೇಳಿದ್ದು ನಿನ್ನೆಯ ಹೋರಾಟದ ವೇದಿಕೆ ಮೇಲೆ ಪೊಲೀಸ್ನವ್ರಿಗೆ ಹೇಳಿದ್ವಿ ಪೊಲೀಸ್ನವರೇ ಮಾನ್ಯ ಸಚಿವರು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಬಹುದು ಸಮಸ್ಯೆ ಏನಂತ ಹೇಳಿದ್ದಾರೆ ನಾವು ಅವ್ರ ಮಾತಿಗೆ ಬೆಲೆ ಕೊಡ್ತಾ ಇದ್ದೀವಿ ನೀವು ನಾಳೆ ಒಂದಿಡೀ ದಿವಸ ನಾವು ಯಾವುದೇ ಪ್ರತಿಭಟನೆಗಳನ್ನ ಮಾಡೋದಿಲ್ಲ ಸೈಲೆಂಟ್ ಆಗಿ ಟೀನರಸಿಪುರದಲ್ಲಿ ನಾವು ಟಿಕಾಣಿ ಹೂಡ್ತೀವಿ ನಾಳೆ ನಾವು ಏನು ಮಾಡಲ್ಲ ಶಾಂತಿಯುತವಾಗಿ ನಂಬಾಳೆ ನಾವು ಗಿಟ್ಟ ಮಾಡ್ಕೊಂಡು ಅಷ್ಟು ತಗೊಂಡಿರ್ತೀವಿ ತಾವು ಸರ್ಕಾರಕ್ಕೆ ಸುದ್ದಿಯನ್ನು ಕೊಟ್ಟು ನಾಡಿದ್ದು ಅಂದ್ರೆ ನಾಳೆಗೆ ನಿನ್ನೆಗೆ ನಾಡಿದ್ದು ಇವತ್ತಿಗೆ ನಾಳೆ ಅವ್ರ ಜೊತೆಯಲ್ಲಿ ಮಾತುಕತೆಗೆ ಕೂರಿಸಿದ್ರೆ ನಾವು ಸೂಕ್ತ ದಾಖಲೆಗಳೊಂದಿಗೆ ಅವರು ಒಳ ವಿಚಾರದಲ್ಲಿ ಮಾಡ್ತಾ ಇರುವಂತಹ ತಪ್ಪುಗಳ ಬಗ್ಗೆ ದಾಖಲೆ ಮತ್ತು ಆಧಾರ್ಗಳ ಸಮೇತವಾಗಿ ಬಂದು ಅವರ ಜೊತೆ ಮಾತಾಡೋದಕ್ಕೆ ನಾವು ರೆಡಿ ಇದ್ದೀವಿ ಮತ್ತೆ ಬಹಳ ಗೌರವಯುತವಾಗಿ ಆ ಒಂದು ಸಭೆಯನ್ನ ನಡೆಸೋದಕ್ಕೆ ನಾವು ಮುಂದಾಗ್ತೀವಿ ಅದೇ ರೀತಿಯಾಗಿ ಮಾನ್ಯ ಎಚ್ ಸಿ ಮಾದೇವಪ್ಪನವರು ತಮ್ಮ ಪೂರ್ತಿ ಏನು ಟೀಮ್ ಇದೆ ಅಂದರೆ ಸಚಿವರ ಕಾರ್ಯದರ್ಶಿ ಇಲಾಖೆಯ ಕಾರ್ಯದರ್ಶಿಗಳು ಹಾಗೆ ವೆಂಕಟಯ್ಯರು ಏನು ಸಲಹೆಗಾರಿದ್ದಾರೆ ಅವರು ಮಾನ್ಯ ರಾಕೇಶ್ ಅವರು ಆಯುಕ್ತರು ಅವರ ಜೊತೆನಲ್ಲಿ ನಮ್ಮ ಜೊತೆ ಒಂದು ಮಾತುಕತೆಗೆ ಕೂರ್ಲಿ ನಾವೇನು ಹೋರಾಟ ಮತ್ತೆ ಕಿರ್ಚಾಟ ಶಾಂತಿ ಭಕ್ ಇದೇ ನಮ್ಮ ಗುರಿ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ಹೋರಾಟಗಳಲ್ಲಿ ಕೈ ಕಾಲ ಕಳೀಲಿಲ್ಲ ಅವರು ಕೃತಿಗಳಲ್ಲಿ ಇದ್ರು ಬಟ್ ಇವತ್ತಿನ ಸಂದರ್ಭದಲ್ಲಿ ಏನಾಗ್ತದೆ ನಾವು ಅದನ್ನ ಹೇಳ್ತಾ ಇದೀವಿ ಮಾತಾಡೋಣ ಮಾತುಕತೆಗೆ ಬರ್ತಾ ಇದೀವಿ ನೀವೇ ಕರೆದಿದ್ದೀರಿ ನಾವು ಬರ್ತಾ ಇದೀವಿ ಆದ್ರೆ ಇಲ್ಲಿಯವರೆಗೂ ಕೂಡ ನಿನ್ನೆ ಸಂಜೆ ನಾವು ಹೇಳಿರುವಂತದ್ದು ಇಲ್ಲಿಯವರೆಗೂ ಕೂಡ ನಮ್ಗೆ ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ ಸಚಿವ ಮಾದೇವಾಬ್ಬರು ಹೇಳ್ತಾರೆ ಮಾತುಕತೆ ಬನ್ನಿ ಮಾತುಕತೆ ಮೂಲಕ ಸಮಸ್ಯೆನ ಪರಿಹರಿಸ್ಕೊಳ್ಳೋಣ ಯಾಕೆ ಹೋರಾಟ ಯಾಕೆ ಇದಲ್ಲ ಅಂತ ಹೇಳ್ತಾರೆ ನಾವು ಹೌದು ಸರ್ ಬರ ರೆಡಿ ಇದ್ದೀವಿ ಅಂತ ಹೇಳ್ತೀವಿ ಇಲ್ಲಿಯವರೆಗೂ ಅವ್ರ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ ಪೊಲೀಸ್ ಮಾತಿ ಮಾಹಿತಿ ಇಲ್ಲ ಅವ್ರು ಹೇಳ್ತಾರೆ ಪ್ರಯತ್ನ ಮಾಡ್ತಾ ಇದ್ದೀವಿ ಏನ್ ಪ್ರಯತ್ನ ಒಂದು ಕಾಲ್ ಸಂಬಂಧಪಟ್ಟ ಹಿರಿಯ ಪೊಲೀಸ್ ಇಲಾಖೆಗಳ ಮೂಲಕ ಸಂಬಂಧ ಸಮಾಜ ಕರಾಣಿ ಇಲಾಖೆಗೆ ಮೆಸೇಜ್ ಪಾಸ್ ಆಗಿದೆ ರಾತ್ರಿನೇ ಮೆಸೇಜ್ ಪಾಸ್ ಆಗಿದೆ ಹೌದು ಇಲ್ಲ ಇಷ್ಟು ಗಂಟೆ ಇಷ್ಟು ದಿವಸ ಮುಗಿದ ಕತೆ ಆಯ್ತಪ್ಪ ನಾಳೆ ಬೆಳಗ್ಗೆ ಸಿಗಕ್ಕಾಗಲ್ಲ ನಾನು ಏನು ಬುದ್ಧ ಒಂದನೇ ಕಾರ್ಯಕ್ರಮ ಏನು ಮೈಸೂರು ನಡೀತಾ ಇದ್ರೆ ಬಿಸಿ ಇರ್ತೀನಿ ನಾಳೆ ಸಂಜೆ ಸಿಗೋಣ ಟಿ ಆರ್ ಸಿಗೋಣ ಮೈಸೂರಲ್ಲಿ ಸಿಗೋಣ ಅಥವಾ ಬೆಂಗಳೂರಿಗೆ ಬಂದರೆ ಸಿಗೋಣ ಬೇಕು ಬೇಕೇಳಿದ್ರೆ ಅಲ್ಲಿಗೆ ಬರಕ್ ರೆಡಿ ಇದೀವಿ ನಾವು ನಾವೆಲ್ಲ ವಿಚಾರದಲ್ಲೂ ಕೂಡ ಸಮುದಾಯದ ಹಿತಕ್ಕಾಗಿ ಸೋಲೋದಕ್ಕೆ ರೆಡಿ ಇದ್ದೀವಿ ಸೋಲೋದು ಅಂತಂದ್ರೆ ನಿಮ್ಮ ಮಾತಿಗೆ ಸೋಲಕ್ಕೆ ರೆಡಿ ಇದ್ದೀವಿ ನಾವು ಮಾದೇ ಮಾತಿಗೆ ನಾವು ಸೋಲಕ್ಕೆ ರೆಡಿ ಇದ್ದೀವಿ ಈಗ ನಾವು ಸಂಜೆವರೆಗೂ ಕಾಯ್ದರೂ ಕೂಡ ಏನು ರಿಪ್ಲೈ ಬಂದಾಗ ಹಾಗಾದ್ರೆ ಹೋರಾಟ ಕಟ್ಟಿ ಸುಮ್ನೆ ಹೋರಾಟ ಕೈ ಬಿಟ್ಟು ಸುಮ್ಮನೆ ಕೂತ್ಕೊಳಕ್ಕಾಗತ್ತೆ ನಾವು ಯಾರಾದರೂ ಹೇಳಿ ನಮ್ದೇನ್ ತಪ್ಪಿದೆ ಅನ್ನೋದನ್ನ ಇವಾಗ ನೀವು ಕಮೆಂಟ್ ಅಲ್ಲಿ ಬೇಕಿದ್ರೆ ಹೇಳಿ ತೊಂದರೆ ಇಲ್ಲ ಹೋರಾಟಕ್ಕಿಂತ ಕರೆ ಕೊಟ್ಟಿದ್ದೀವಿ ಹೋರಾಟದ ಏನು ಸಮಾವೇಶ ಟಿನ್ಸಿ ಪುರದಲ್ಲಿ ಪ್ರಾರಂಭ ಆಯಿತು ನಿನ್ನೆ ಅಷ್ಟೊತ್ತಿಗಾಗಲೇ ಅವರ ಮೆಸೇಜ್ ನಮಗೆ ಅವರ ಸಾಮಾಜಿಕ ಜಾಲತಾಣಗಳ ಮೂಲಕ ತಲುಪ್ತು ಒಂದು ವೇಳೆ ನಮ್ಮ ಹೋರಾಟ ಸಮಾವೇಶ ಏನಿದೆ ಪ್ರತಿಭಟನಾ ಸಮಾವೇಶ ಅದಕ್ಕೆ ಮುಂಚೆನೆ ಮಾದೇವಪ್ಪನವರು ಮಾತುಕತೆಯ ಸಲಹೆಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ ಬಹುಶಃ ಆ ಒಂದು ಪ್ರತಿಭಟನಾ ಸಮಾವೇಶವನ್ನು ನಿಲ್ಲಿಸಿ ನಾವು ಮಾತುಕತೆಗೆ ಹೋಗ್ತಾ ಇದ್ವಿ ಅದನ್ನೊಂದು ದಿವಸ ಮುಂದಕ್ಕೆ ಹಾಕೋಗ್ತಿದ್ವಿ ಎಲ್ಲ ರೀತಿಯಲ್ಲೂ ನಾವು ರೆಡಿ ಇದ್ದೀವಿ ನ್ಯಾಯ ಬೇಕಷ್ಟೇ ನಾವಿಲ್ಲಿ ಜಟಾಪಟಿ ಅಲ್ಲ ಕಾನೂನು ಭಂಗ ಅಲ್ಲ ನಮಗೆ ನಾವು ನೋವು ಮಾಡ್ಕೊಳ್ಳೋದಲ್ಲ ಚಪ್ಲಿ ಹಾರ ಹಾಕೊಂಡು ಅನಾಗರಿಕವಾಗಿ ಅರೇಬಿಯತ್ ಹೋಗೋದು ಯಾರಿಗಿಷ್ಟ ಇರುತ್ತೆಲ್ಲ ಯಾರು ಇಷ್ಟಪಡ್ತಾರೆ ಹೇಳಿ ಇದನ್ನೆಲ್ಲ ಮಾಡೋದಕ್ಕೆ ಯಾರು ಒಪ್ಪೋದಿಲ್ಲ ಇದು ನನ್ನ ಮನಸ್ಸೇ ಒಪ್ತಾ ಇಲ್ಲ ಆದ್ರೆ ನ್ಯಾಯ ಬೇಕೇ ಬೇಕಾಗಿದ್ದಾಗ ನೀವು ಗಮನಿಸಬಹುದು ಏನು ನಮ್ಮ ಸಮಾವೇಶ ಆಗಿ ಫ್ರೀಡಂ ಪಾರ್ಕ್ನಲ್ಲಿ ಮೂರು ತಿಂಗಳ ಮೇಲೆ ಆಯಿತು ಮೂರು ತಿಂಗಳಿಂದ ಇಲ್ಲಿಯವರೆಗೂ ಕೂಡ ನಾವು ಯಾವುದೇ ರೀತಿಯ ಪ್ರತಿಭಟನೆಗಳಿಗೆ ಕರೆ ಕೊಡಲಿಲ್ಲ ನಾವು ಯಾಕೆಂದ್ರೆ ನಮ್ಮ ಮಾದರಿ ಸಮುದಾಯದ ಒಳ ಮೀಲ್ಸಾತಿ ಹೋರಾಟಗಾರರು ಹಿರಿಯರೆಲ್ಲ ನಾವು ಶಾಂತಿಯಿಂದ ಸರ್ಕಾರ ಜೊತೆ ಮಾತುಕತೆ ನಡೆಸಿ ಇದನ್ನ ಪರಿಹರಿಸ್ಕೊಳ್ತೀವಿ ಅಂತ ಹೇಳಿದಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಶಾಂತಿಗೆ ಕೊಡ್ತೀವಿ ಆಯ್ತು ನೀವು ಮುಂದುವರಿ ನೋಡೋಣ ಅಂತ ಆದ್ರೆ ಈಗ ಏನಾಗ್ತಾ ಇದೆ ಯಾಕೆ ಇವತ್ತಿಷ್ಟು ಅರ್ಜೆಂಟ್ ಮಾಡಬೇಕಾಗಿದೆ ಅಂದ್ರೆ ರಿಕ್ರೂಟ್ಮೆಂಟ್ಗಳು ಸ್ಟಾರ್ಟ್ ಆಗಿದಾವೆ ಎಲ್ಲ ಬೇರೆ ಬೇರೆ ಇಲಾಖೆಗಳಲ್ಲಿ ರಿಕ್ರೂಟ್ಮೆಂಟ್ ಶುರು ಆಗಿದೆ ನೇಮಕಾತಿಗಳು ಆಗ್ತಾ ಇದಾವೆ ಪ್ರಮೋಷನ್ಸ್ ಹೋಗ್ತಾ ಇದೆ ಬ್ಯಾಕ್ಲಾಗ್ ತುಂಬ್ತೀವಿ ಎನ್ನುವಂತಹ ಮಾತು ಈಗಾಗಲೇ ಸರ್ಕಾರ ಆಡೋದಕ್ಕೆ ಶುರು ಮಾಡಿದೆ ಒಳ ಮೀಸಲಾತಿ ಅನ್ವಯಿಸ್ತಾ ಇಲ್ಲ ಹಾಗೆ ಬಜೆಟ್ನ ಹಣಕಾಸು ಬೇರೆ ಬೇರೆ ಉದ್ದೇಶಗಳಿಗೆ ಎಲ್ಲ ಖರ್ಚು ಮಾಡೋಕೆ ಶುರು ಮಾಡ್ತಾ ಇದ್ರೆ ಅದರಲ್ಲಿ ಒಳ ಮೀಸಲಾತಿ ಶುರು ಮಾಡ್ತಾ ಇಲ್ಲ ಈಗ ಮೀಸಲಾತಿ ಅಂದ್ರೆ ಏನು ಮೀಸಲಾತಿ ಯಾಕೆ ಕೊಟ್ಟರು ಮೀಸಲಾತಿ ಯಾವ್ಯಾವ ಕ್ಷೇತ್ರದಲ್ಲಿ ಅನ್ವಯಿಸುತ್ತೆ ಮೀಸಲಾತಿ ಯಾವ್ಯಾವ ಇಲಾಖೆಗಳಲ್ಲಿ ಅನ್ವಯಿಸುತ್ತೆ ಮೀಸಲಾತಿ ಯಾವ್ಯಾವ ಸವಲತ್ತುಗಳಿಗೆ ಅನ್ವಯಿಸುತ್ತೆ ಸಾಮಾಜಿಕ ನ್ಯಾಯ ಅಂದ್ರೆ ನೈಸರ್ಗಿಕ ನ್ಯಾಯ ಅಂದ್ರೆ ಮೀಸಲಾತಿ ಅನ್ವಯಿಸುವಂತಹ ಜಾಗದಲ್ಲಿ ಒಳ ಮೀಸಲಾತಿ ಘೋಷಣೆ ಆದ್ಮೇಲೆ ಒಳ ಮೀಸಲಾತಿ ಅಲ್ಲೆಲ್ಲೂ ಅನ್ವಯಿಸಬೇಕು ಒಳ ಮೀಸಲಾತಿ ಇಸ್ ನಥಿಂಗ್ ಬಟ್ ಮೀಸಲಾತಿ ಮೀಸಲಾತಿಯಲ್ಲಿ ಸ್ವಲ್ಪ ವಿಭಾಗಗಳಷ್ಟೇ ವಿಂಗಣ್ಣೆ ಆಗಿದೆ ಸೊ ಆಗಿರುವಾಗ ಸರ್ ಮೀಸಲಾತಿ ಇರೋದನ್ನ ಒಳ ಮೀಸಲಾತಿಗೆ ಅಳವಡಿಸಿ ಅಷ್ಟೇ ಏನಿಲ್ಲ ಏನು ಪವಾಡ ಮಾಡಬೇಕಾಗಿಲ್ಲ ಹೊಸ ಕಾನೂನು ತರಬೇಕಾಗಿಲ್ಲ ಹೊಸದೇನೇನೋ ಮಾಡಬೇಕಾಗಿಲ್ಲ ಈಗಾಗಲೇ ತೆಲಂಗಾಣದಲ್ಲಿ ಆಗಿದೆಯಲ್ಲ ತೆಲಂಗಾಣ ಮಾದರಿಯಂತೆ ಕರ್ನಾಟಕದಲ್ಲಿ ಆರ್ಡರ್ ಪಾಸ್ ಮಾಡಿದ್ರೆ ಮುಗಿದೋಯ್ತು ನಾವು ಏನು ಮಹಾದೇವಪ್ಪನವರ ಫೋಟೋವನ್ನ ಎದೆ ಮೇಲೆ ನಾಟ ಹಾಕೊಂಡು ಚಪ್ಲಿ ಹರ ಹಾಕೊಂಡು ಅನಾಗರಿಕವಾಗಿ ಸಮಾಜಕ್ಕೆ ಅವರು ಏನು ಅನ್ಯಾಯ ಮಾಡ್ತಾ ಇದ್ರೆ ಹೇಳ್ಕೊಂಡು ಹೋಗ್ತೀವಿ ಅಂತ ಸಂಜೆ ಅನೌನ್ಸ್ ಮಾಡಿದ ಕೂಡಲೇ ತುಂಬಾ ಜನ ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ರಿ ಯಾಕೆ ನ್ಯಾಯ ಕೇಳಬಾರ್ದ ನಮ್ಮ ಸಮುದಾಯದ ನೌಕರರು ಕಣ್ಣೀರ್ ಆಗ್ತಾ ಇದ್ರೆ ಅವರ ಪರವಾಗಿಲ್ಲ ಅಳ್ಳ ಸಾಯಿಲ ಅವರೆಲ್ಲ ಆಗಾದ್ರೆ ನಮ್ಮ ಸಮುದಾಯದ ವಿದ್ಯಾರ್ಥಿಗಳು ಕಣ್ಣೀರ್ ಆಗ್ತಾ ಇದಾರೆ ಸರ್ ಇವ್ರು ನೋಡ್ತಾರೆ ಅವ್ರಿಗೆಲ್ಲರೂ ಹೇಳ್ತೀನಿ ಚಿತ್ರದುರ್ಗದಿಂದ ಒಬ್ಬರು ಎಂಬಿಬಿಎಸ್ ಡಾಕ್ಟರ್ ಈಗಷ್ಟೇ ಎಂಬಿಬಿಎಸ್ ಮುಗಿಸಿರುವ ಎಂ ಡಿಗೆ ಜಾಯ್ನ್ ಆಗಬೇಕಿದೆ ಎಂ ಡಿಗೆ ಜಾಯ್ನ್ ಆಗಬೇಕು ಅಂದ್ರೆ ಒಳಮೀಸಲಾತಿ ಅನ್ವಯಿಸ್ತು ಅಂತಂದ್ರೆ ಸುಮಾರು ಇನ್ನೂರ ಎಷ್ಟೋ ಸೀಟ್ಸ್ಗಳಿದಾವೆ ಅದರಲ್ಲಿ ಮಾದಿಗ ಸಮುದಾಯಕ್ಕೆ ಒಂದು ಬಹುಪಾಲು ಸಿಗುತ್ತೆ ಸಿಕ್ಸ್ ಪರ್ಸೆಂಟ್ ಸಿಗುತ್ತೆ ಆ ಸಿಕ್ಸ್ ಪರ್ಸೆಂಟ್ ಸಿಗಬೇಕಾದ್ರೆ ಇವರು ಪರ್ಟಿಕ್ಯುಲರ್ ಆಗಿ ಮಾದಿಗ ಸರ್ಟಿಫಿಕೇಟ್ ತಗೋಬೇಕು ಏಕೆಇಡಿ ಸಮಸ್ಯೆ ಬಗ್ಗೆ ಹರಿಬೇಕು ಅಲ್ಲಿ ಒಳ ನೇಮಕಾತಿಗೆ ಆದೇಶ ಆಗಬೇಕು ಯಾಕಂದ್ರೆ ಸರ್ಕಾರ ಒಳ ಘೋಷಣೆ ಮಾಡ್ತು ಎಲ್ಲ ಇಲಾಖೆಗಳಿಗೆ ಸರ್ಕಾರ ಓದಿದ ಕರೆಕ್ಟ್ ಆದೇಶ ಹೋಗಿಲ್ಲ ಸರ್ ಸರ್ಕಾರಿ ಆದೇಶ ಬರದೆ ನಾವೇನ್ ಮಾಡಬೇಕು ಅಂತ ಅಲ್ಲಿ ನೆಮ್ಮದಿ ಕೇಳ್ತಾರೆ ಮೈಸೂರು ವಿಶ್ವವಿದ್ಯಾನಿಲಯ ಈಗ ಮೈಸೂರಲ್ಲೇ ಇದ್ದೀನಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಸ್ಕಾಲರ್ಸ್ಗೆ ಒಳಮಿಸ್ಲಾತಿ ಅನ್ವಯಿಸಿ ಸರ್ ನಮ್ಗೆ ಇನ್ನು ಮುಂದೆ ಅಂತಂದ್ರೆ ನೀವು ಸರ್ಕಾರ ಘೋಷಣೆ ಮಾಡಿದೆ ವಿದ್ಯಾರ್ಥಿಗಳೇ ಸರ್ಕಾರದ ಆದೇಶ ಪತ್ರ ನಮಗೆ ತಲುಪಿಲ್ಲ ಅಂತಾರೆ ಒಳಿಸಲಾ ಅನ್ವಯಿಸಕ್ಕೆ ಅವಕಾಶ ಕೊಡ್ತಿಲ್ಲ ಏನ್ ಸರ್ ಸತ್ತ ಹೋಗ್ಬಿಡೋಣ ಎಲ್ಲ ವಿಷ ಕೊಡ್ಬಿಡೋಣ ಯಾಕೆ ಬೈತೀರಿ ನಮಗೆ ಪದೇ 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 ನಿಮಗೆ ಹೊಲೆಯರ್ ಕಂಡ್ರಾಗಲ್ಲ ಮಾವೇ ಒಪ್ಪನ ಕಂಡ್ರಾಗಲ್ಲ ಒಟ್ಟೆ ಊರಿ ನಿಮಗೆ ಮಾದೇ ಒಪ್ಪನ್ ಕಂಡ್ರೆ ತಿಕಾ ಊರಿ ಯಾ ಏನಕ್ಕೆ ನಮ್ಮ ಅಪ್ಪನ ಮನೆ ಆಸ್ತಿ ತಗೊಂಡಿಲ್ಲ ತೊಗೊಂಡಿಲ್ಲ ಮಾದೇವಪ್ಪನವರು ನನ್ನ ಆಸ್ತಿಯನ್ನು ಕಿತ್ಕೊಂಡಿಲ್ಲ ಅಥವಾ ನನಗೇನು ಅನ್ಯಾಯ ಮಾಡಕ್ಕೆ ಬಂದಿಲ್ಲ ಪರ್ಸ್ನಲ್ ಆಗಿ ಅವರ ಲಾಗಿನ್ ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಲಾಗಿನ್ ಅಲ್ಲಿ ಏನು ಈ ಬಡ್ತಿ ನೇಮಕಾತಿಯ ಫೈಲು ಸೆಪ್ಟೆಂಬರ್ ಎಂಟನೇ ತಾರೀಕಿಂದ ಪೆಂಡಿಂಗ್ ಇದೆ ಇವತ್ತೆಷ್ಟು ಸರ್ ತಾರೀಕು ಇವತ್ತದೂರು ಸೆಪ್ಟೆಂಬರ್ ಎಂಟು ಒಂದು ತಿಂಗಳ ಮೇಲೆ ಮತ್ತೆ ನಾಲ್ಕು ದಿವಸಗಳು ಕಳೆದಿದ್ದಾವೆ ಒಂದು ತಿಂಗಳ ಮೇಲೆ ನಾಲ್ಕು ದಿವಸಗಳು ನೇಮಕಾತಿಗಳೆಲ್ಲ ಆಗ್ತಾ ಇದ್ದಾವೆ ಆಗ್ತಾ ಇದಾವೆ ಮೀಸಲಾತಿ ಅನ್ವಯಿಸುವಂತಹ ಆದೇಶಕ್ಕೆ ಮಾದೇವವಾರು ಅವರ ಸೆಕ್ರೆಟರಿಗಳು ಸೈನ್ ಆಗ್ತಾ ಇಲ್ಲ ಈ ವೆಂಕಯ್ಯನವರ ಲಾಗಿನಲ್ಲಿ ಸೆಪ್ಟೆಂಬರ್ ಎಂಟನೇ ತಾರೀಕು ಹೋಯಿತು ಸೆಪ್ಟೆಂಬರ್ ಹತ್ತನೇ ತಾರೀಕು ಪೆಂಡಿಂಗ್ ಇದೆ ಆನಂತರ ಅದನ್ನ ನಾವು ಸ್ವಲ್ಪ ಪ್ರತಿಭಟನೆ ಮಾಡಿದಾಗ ಅದನ್ನ ಮಾದೇವಾಪ್ಪನವರು ಲಾಗಿನ ಕಳಿಸಿದ್ರೆ ತೆಗೆದು ನೋಡ್ತಾ ಇಲ್ಲ ಸರ್ ಮಾದೇವನವರು ಸರ್ ಏನ್ ಮಾಡೋಣ ಮನೆ ಮುಂದೆ ಬೆಂಕಿ ಕಮ್ಮಣ್ಣ ಸರ್ ಮಾದೇವಪ್ನವ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತಂದ್ರೆ ಅವ್ರ ವಿರುದ್ಧ ಯಾಕೆ ಮಾಡ್ತೀರಾ ಮುಖ್ಯಮಂತ್ರಿ ಇಲ್ವಾ ಮುಖ್ಯಮಂತ್ರಿ ಕೇಳಿದ್ರೆ ಏನು ಹೇಳ್ತಾ ಇದಾರೆ ಅದು ನನಗೆ ಬರ್ಬೇಕಲ್ವೇನ್ರಿ ಫೈಲು ನಮ್ಮ ಇದು ಡಿಪಿಆರ್ ಸೆಕ್ಷನ್ಗೆ ಬರಬೇಕು ಆಮೇಲೆ ಏನೋ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಹೋಗ್ಬೇಕು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಹೋಯ್ತು ಅಂತಂದ್ರೆ ನನ್ನ ಗಮನಕ್ಕೆ ಬರುತ್ತೆ ವಿತ್ ಇನ್ ಹಾಫ್ ಆನ್ ಅವರ್ ಅಲ್ಲಿ ಮಾಡಿಸ್ತೀನಿ ಅಂತಾರೆ ಅಲ್ಲಿ ಅಂದ್ಬಿಟ್ಟು ಅವರು ಹೇಳಿದ್ದನ್ನೆಲ್ಲ ನೆಪಗಳನ್ನೆಲ್ಲ ಒಪ್ಕೊಳ್ಳಕ್ಕೆ ಆಗಲ್ಲ ಆದರೆ ಒಂದು ಸತ್ಯ ಏನಂದ್ರೆ ಮಾದೇವಪ್ಪನವರ ಲಾಗಿನಿಂದ ಅದು ಹೋಗ್ತಾ ಇಲ್ಲ ಮತ್ತೆ ಡಿಪಿಆರ್ ಆರ್ ವಾಪಸ್ ಹೋಗ್ಬೇಕು ಮತ್ತೆ ಸರ್ಕಾರದ ಕಾರ್ಯದರ್ಶಿಗಳಿಗೆ ಹೋಗ್ಬೇಕು ಹೋಗ್ತಾ ಇಲ್ಲ ಕಳಿಸ್ತಾ ಇಲ್ಲ ಮಾದೇವಪ್ಪ ತರ್ಕಂಡ್ ಕೂತಿದನಪ್ಪ ನಾನೇನ್ ಮಾಡ್ಲಿ ಎಷ್ಟಂತ ಹೇಳಿ ಅಂತ ಇವರು ಸಿಎಂ ಹೇಳ್ತಾರೆ ಸಿಎಂ ನ ಆ ಅಸಹಾಯಕತೆ ಒಪ್ಪಳಕ್ ಆಗಲ್ಲ ನಾವು ಆದ್ರೆ ಸದ್ಯದ ಪರಿಸ್ಥಿತಿ ಅವ್ರು ಹೇಳ್ತಾರ ಅವ್ರ ಪೆಂಡಿಂಗ್ ಇದೆ ಫೈಲ್ ಇವತ್ತೂ ಕೂಡ ಮಾದಿಗ ಸಮುದಾಯದ ಹತ್ತಾರು ಜನ ಏನೋ ಸರ್ಕಾರಿ ನೌಕರರು ಸರ್ಕಾರಕ್ಕೆ ಹೋಗಿದ್ದಾರೆ ಡಿಪಿಆರ್ ಆರ್ ಸೆಕ್ರೆಟರಿ ಹತ್ರ ಮಾತಾಡಿದಾರೆ ಈಗ ಸಂಜೆ ಆಗಿರುವಂತದ್ದು ಡಿಪಿಆರ್ ಆರ್ ಸೆಕ್ರೆಟರಿ ಹತ್ರ ಮಾತಾಡಿದಾರೆ ಸರ್ ಫೈಲ್ ನಾನು ನಾನೇನ್ ಮಾಡ್ಲಿ ಹೇಳಿ ಫೈಲ್ ನ ಇಲ್ಲಿ ಕಳಿಸಿ ಅರ್ಧ ಗಂಟೆಗೆ ಆರ್ಡರ್ ಪಾಸ್ ಮಾಡ್ತೀವಿ ಅಂತಾರೆ ಕೊಡ್ತಾ ಇಲ್ಲ ಸರ್ ಮಹದೇವಪ್ಪನವ್ರು ಬಿಡ್ತಾ ಇಲ್ಲ ಸೊ ಈಗ ನಾನು ಮಹದೇವಪ್ಪನ್ ಕೇಳಬೇಕಾ ಮಲೆ ಮಹದೇಶ್ವರ ಹೋಗಿ ಕೇಳಬೇಕಾ ಮಲೇ ನಾನು ಬೇಡಬಹುದು ಸ್ವಾಮಿ ದೇವ್ರೆ ನನಗೆ ಇದೊಂದು ನ್ಯಾಯ ಕೊಡ್ಸಪ್ಪ ಅಂತ ಕೇಳಬಹುದು ಅದರ ಸಿಗ್ನೇಚರ್ ಮಾದೇಶ್ವರ ಹಾಕ್ತಾರ ಮಹದೇವಪ್ಪನೇ ಹಾಕಬೇಕು ಕೆ ಎಚ್ ಪುನಿಯಪ್ಪನ ವಿರುದ್ಧ ಯಾಕೆ ಮಾತಾಡ್ತಾ ಇಲ್ಲ ಸಿ ಅಷ್ಟು ಮಾತಾಡಿದೀವಿ ಹೇಳ್ಬೇಕಾ ನಾನು ಅವರು ನನ್ನ ಜಾತಿ ಜನಾಂಗದ ಹಿರಿಯರು ಅನ್ನೋದನ್ನು ಮರೆತು ಸಾಮಾಜಿಕ ನ್ಯಾಯಕ್ಕೋಸ್ಕರ ಬ್ಲಡಿ ಬೂಟ್ ಲಿಕ್ಕರ್ಸ್ ಅನ್ನೋ ಪದಗಳನ್ನೆಲ್ಲ ಉಪಯೋಗಿಸಿ ಬೈದಿದ್ದೀನಿ ಮಾನೇವಪ್ಪನವರು ಯಾರಿಗೆ ಕೆ ಎಚ್ ಮುನಿಯಪ್ಪನವ್ರಿಗೆ ಬೈದಿದ್ದೀನಿ ಅದಾದ್ಮೇಲೆ ಅವರು ಒಂದಷ್ಟು ಕೆಲಸವನ್ನು ಪ್ರಾರಂಭ ಮಾಡಿದ್ರು ಮೀಟಿಂಗ್ ಕರೆದ್ರು ಯಾರನ್ನ ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳನ್ನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನ ಡಿಪಿಆರ್ ಸೆಕ್ರೆಟರಿಗಳನ್ನ ಮೀಟಿಂಗ್ ಕರೆದು ಅದೇನ್ ತಪ್ಪಾಗಿದೆ ನೋಡೋಣ ಅಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆಯ ಸೆಕ್ರೆಟರಿ ಬರೋದ್ ಬೇಡವಾ ಮೀಟಿಂಗ್ಗೆ ಹೇಳಿ ಬರೋದ್ ಬೇಡವಾ ಒಬ್ಬ ಸಚಿವ ಮೀಟಿಂಗ್ ಕರೆದ್ರೆ ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಅದನ್ನ ನೆಗ್ಲೆಕ್ಟ್ ಮಾಡಿ ಫೋನ್ ಕಟ್ ಮಾಡಿ ಹೋಗ್ತಾರೆ ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಕೇಳಿದ್ರೆ ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ ಒಳ ವಿಚಾರದಲ್ಲಿ ಇಂಡಿವಿಜುವಲ್ ಆಗಿ ಯಾವುದೇ ಮಂತ್ರಿ ಕರೆದ್ರೆ ಹೋಗ್ಬೇಡಿ ನಮ್ದು ಕ್ಯಾಬಿನೆಟ್ ಡಿಸಿಷನ್ ಮಾತ್ರ ಕಾಯಿರಿ ಅಂತ ಹೇಳ್ತಾರೆ ಸೊ ಹಂಗಾಗಿ ಕೆ ಎಸ್ ಮುನಿಯಪ್ಪ ಹೇಳ್ತಾರೆ ನೋಡಪ್ಪ ನಾನು ನಿಮುಂದೆನೆ ಕರಿತಾ ಇದ್ದೀನಿ ಬರ್ತಾ ಇಲ್ಲ ಕ್ಯಾಬಿನೆಟ್ ಅಲ್ಲಿ ಕಿತ್ತಾಡ್ರೆ ಇವ್ರು ಬೀಳ್ತಾ ಇಲ್ಲ ನಾನು ಅವರು ಮಾತಾಡ್ತಿದ್ದಾರೆ ಅನ್ನೋದು ಗೊತ್ತಾಗಿದೆ ನನಗೆ ಈಗ ಹಂಗಾಗಿ ನಾನು ಅವ್ರು ಯಾಕೆ ಬೈದಿ ಕೆಲಸ ಮಾಡ್ತಾ ಇದಾರೆ ಅನ್ನೋದು ಮುಖ್ಯ ಸಕ್ಸಸ್ ಆಗ್ತಾ ಇದೆ ಫೇಲ್ ಆಗ್ತಾ ಇದೆ ಆಮೇಲೆ ನೋಡೋಣ ಮತ್ತೆ ಫೈನಲಿ ಕೆ ಎಸ್ ಬುನಿಯಪ್ಪ ಅವ್ರ ಅಸಹಾಯಕತೆಯನ್ನು ಕೂಡ ಒಪ್ಕೊಳ್ಳಲ್ಲ ಅವ್ರು ಕೊನೆಗೆ ಮಾಡ್ಸಕ್ ಅಂದ್ರೆ ರಾಜೀನಾಮೆ ಕೊಡ್ಬೇಕು ಅವ್ರಿಗೆ ಆ ಚಳವಳಿಯನ್ನು ಶುರು ಮಾಡ್ತೀವಿ ಈಗ ನಿಮ್ ಕೈಲಿ ನ್ಯಾಯ ಕೊಡ್ಸಕ್ ಆಗಿಲ್ಲ ಅಂದ್ರೆ ಕೆ ಎಚ್ ಮನಿಯಪ್ಪನವ್ರ ನೀವು ಯಾಕೆ ಅಪಕ್ಷದಲ್ಲಿ ಇದ್ದೀರಿ ನಿಮಗೆ ಸಮಾಜ ಮುಖ್ಯನ ನಿಮ್ ಪಕ್ಷ ಮುಖ್ಯನ ರಾಜೀನಾಮೆ ಕೊಟ್ಟು ಆಚೆ ಬನ್ನಿ ಅಂತ ಅವ್ರ ಫೋಟೋನು ನ್ಯಾಟ್ ಹಾಕೊಂಡು ಚ ಪ್ಲಿಯರ್ ಹಾಕೊಂಡು ಹೋಗ್ತಿವಿ ವೈಟ್ ವೈಟ್ ಅಷ್ಟೇ ಜಸ್ಟ್ ವೈಟ್ ಈಗ ಅವರು ಪ್ರಯತ್ನ ಮಾಡ್ತಾ ಇದ್ರೆ ಅವ್ರ ಪ್ರಯತ್ನವನ್ನು ಗೌರವಿಸ್ತಾ ಇದ್ದೀವಿ ಈಗ ಸದ್ಯಕ್ಕೆ ಫೈಲು ಎಚ್ ಸಿ ಮಾದೇವಪ್ಪನವ್ರ ಹತ್ರ ಇದೆ ಅದನ್ನ ಇಟ್ಕೊಂಡು ಡಿಸ್ಕಷನ್ ಕೂರಬೇಕಾಗಿದೆ ಮಾತುಕತೆಗೆ ಮಾದೇವಪ್ಪ ಬೇಕು ಅಂತ ಮಾಡ್ತಾರೆ ಮಾತುಕತೆಗೆ ರೆಡಿ ಇದ್ದೀನಿ ಬನ್ನಿ ಹೋರಾಟ ಬೇಡ ಅನ್ನುವಂತಹ ಕಳಕಳಿಯ ಮಾನವೀಯ ಕಳಕಳಿಯನ್ನ ಫೇಸ್ಬುಕ್ ನಲ್ಲಿ ತೋರಿಸಿದ್ದಾರೆ ನಾವು ರೆಡಿ ಇದ್ದೀವಿ ಮಾತುಕತೆಗೆ ನಾಳೆ ಬೆಳಗ್ಗೆ ಹತ್ತುವರೆ ಅಥವಾ ಹನ್ನೊಂದು ಗಂಟೆಗೆ ನಾವೇನು ಮಾದೇವಾಪ್ಪನವರ ಫೋಟೋಗಳನ್ನು ತಗೊಳಾಕೊಂಡು ಚಪ್ಪಲಿ ಹಾರ ಹಾಕೊಂಡು ಅರೆಬೆತ್ತಲೆಯಾಗಿ ಇಡೀ ಟಿ ನರಸೀಪುರದಲ್ಲಿ ಮಾದೇವಪ್ಪನವರು ನಮ್ಗೆ ಮಾಡಿರೋ ಅನ್ಯಾಯದಿಂದ ನಮ್ಮ ಬದುಕುಗಳೆಲ್ಲ ಹಾಳಾಗೋಗ್ತಾ ಇದೇವೆ ಸ್ವಾಮಿ ಮತದಾರರೇ ನೀವೆಂಥ ಪುಣ್ಯಾತ್ಮಕ ಓಟ್ ಕೊಟ್ಟಿದ್ದೀರಿ ದಯವಿಟ್ಟು ನೀವ್ರಿಗೆ ಬುದ್ಧಿಯಲ್ಲಿ ನಾವಲ್ಲಿ ಮಾಡ್ತಾ ಇರೋದ್ ಏನಂದ್ರೆ ಮತದಾರರ ಮೂಲಕ ಅಲ್ಲಿನ ಮತದಾರರು ಎಲ್ಲ ಜಾತಿಯ ಮತದಾರರು ಒಕ್ಕಲಿಗರು ಲಿಂಗಾಯತರು ಬ್ರಾಹ್ಮಣರು ಮುಸಲ್ಮಾನ ಕುರುಬ್ರು ನಾಯಕರು ಆಮೇಲೆ ಉಪ್ಪಾರರು ಏನೆಲ್ಲ ಜಾತಿಗಳಿದಾವಲ್ಲ ಹೊಲೆಯರು ಮಾದಿಗರು ಬೋವಿಗಳು ಕೊರ್ಮರು ಕೊರಚರು ಎಲ್ಲ ಜಾತಿಗಳವರನ್ನು ಸೇರಿಸಿ ದಯವಿಟ್ಟು ನೀವು ಮಾದೇವಪ್ಪನವರಿಗೆ ತಿಳುವಳಿಕೆ ಹೇಳಿ ನಾವು ವೋಟ್ ಕೊಟ್ಟು ನಿಮ್ಮನ್ನ ಎಂಎಲ್ಎ ಎ ಮಾಡಿದಕ್ಕೆ ನೀವು ಸಚಿವರಾಗಿದ್ದೀರಿ ಸಚಿವರಾಗಿ ಮಾದಿಗರಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ಮಾದಿಗ ಸಮುದಾಯ ನಮ್ಮ ಹತ್ರ ಇವತ್ತು ಸಹಾಯ ಕೇಳ್ತಾ ಇದೆ ಅಕ್ಷರಶಃ ಮಾದಿಗ ಸಮುದಾಯದವ್ರು ನಾವು ಎಲ್ಲ ಜಾತಿ ಸಮುದಾಯದವ್ರು ಸಹಾಯವನ್ನ ಕೇಳ್ತಾ ಇದೀವಿ ಕಾರಣ ಅಣ್ಣ ನಾವು ಅಸಹಾಯಕರಾಗ್ಬಿಟ್ಟಿದ್ದೀವಿ ನಾವು ಅಸಹಾಯಕ ಆಗ್ಬಿಟ್ಟಿದೀವಿ ನಮ್ಮ ಮಾತು ಯಾರು ನಮ್ಮ ಸಚಿವರ ಮಾತೇ ಕೇಳ್ತಾ ಇಲ್ಲ ಸರ್ಕಾರ ಇನ್ನು ನಾನು ನಾನು ಏನು ಅಂತ ಕೇಳುತ್ತೆ ಕೇಳೋ ತರ ಮಾಡಬೇಕಾಗಿದೆ ಅದನ್ ಮಾಡ್ತೀವಿ ಸೊ ಅದಕ್ಕೆ ಮುಂಚೆ ಸಮಾಜ ಅಂತಂದ್ರೆ ಮಾಲೀಕರು ಮಾತ್ರ ಇಲ್ಲ ಇಲ್ಲಿ ಸಮಾಜ ಅಂದ್ರೆ ಹೊಲೆಯರ್ ಮಾತ್ರ ಇಲ್ಲ ಸಮಾಜ ಅಂದ್ರೆ ಬ್ರಾಹ್ಮಣರು ಮಾತ್ರ ಇಲ್ಲ ಒಟ್ಟು ಸಾವಿರಾರು ಜಾತಿಗಳಿದಾವೆ ಆ ಎಲ್ಲ ಜಾತಿಗಳವರ ಹತ್ರ ಯಾಕಂದ್ರೆ ಕೈ ಹಿಡಿದು ಜೊತೆ ಲೋಗಲ ಸಮಾಜ ಕಾರಣಕ್ಕೆ ಎಲ್ಲಾ ಜಾತಿಗಳವರ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದೀವಿ ಮಾದಿಗ ಸಮುದಾಯ ಅಕ್ಷರ ಸಹ ಅಸಹಾಯಕರಾಗ್ಬಿಟ್ಟಿದೀವಿ ನಮ್ಮ ಶಕ್ತಿ ಈ ಸರ್ಕಾರ ದಮನ ಮಾಡಕ್ ನೋಡ್ತಾ ಇದೆ ಪ್ರಾಣ ಕೊಡಬೇಕಷ್ಟೇ ಈಗ ನಾವು ಬೇರೆ ಏನು ಉಳಿದಿಲ್ಲ ಅಲ್ಲಿ ಅಂತ ಪರಿಸ್ಥಿತಿ ಬಂದಿದೆ ಸೊ ಕಟ್ಟ ಕಡೆಯದಾಗಿ ನಾವು ನಿಮ್ಮೆಲ್ಲಾ ಎಲ್ಲಾ ಜಾತಿಗಳವರನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ವಿ ನಮ್ಮ ಸಹಾಯಕ್ಕೆ ನಮ್ಮ ನೆರವು ಬನ್ನಿ ಅಂತ ಕರಿತಾ ಇದ್ವಿ ಅದನ್ನ ಟಿ ನರಸಿಪುರದಲ್ಲಿ ಎಲ್ಲಾ ಜಾತಿ ಸಮುದಾಯದರ್ಗೂ ಕೂಡ ಮಾದೇವಪ್ನವ್ರಿಗಿಂತ ಅನ್ಯಾಯ ಮಾಡ್ತಾ ದಯವಿಟ್ಟು ಸಹಾಯ ಮಾಡಿ ಸಹಾಯ ಮಾಡಿ ಮಾದೇವಪ್ಪನವ್ರ ಬುದ್ಧಿ ಹೇಳಿ ಒಂದು ವೇಳೆ ನೀವೇನಾದರೂ ಮಾದಿಗ ಸಮುದಾಯಕ್ಕೆ ನ್ಯಾಯ ಕೊಡದ ಹೋದ್ರೆ ಮಾಧೇವಪ್ಪನವರಿಗೆ ನಿಮ್ಮ ಮುಂದಿನ ಚುನಾವಣೆಯಲ್ಲಿ ನಾವು ಬುದ್ಧಿ ಕಲಿಸಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನ ಕೊಡಿ ನಮ್ಗೆ ಏನಾದ್ರು ಸಹಾಯ ಮಾಡಿದ್ರೆ ನೀವು ಕೈ ಇಡೀರಿ ಅನ್ನುವಂಥದ್ದು ಮಾಡ್ತಾ ಇದ್ವಿ ತಪ್ಪಾ ತಪ್ಪಾ ನಮ್ಮ ಕುತ್ತಿಗೆಗೆ ಕೆರೆ ಹಾಕೊಂಡು ಓಡಾಡೋ ಪರಿಸ್ಥಿತಿಗೆ ಮಾನವರು ತಂದು ಬಿಟ್ಟಿದ್ದಾರೆ ಅಂತ ಅಸಹಾಯಕತೆ ಪ್ರದರ್ಶನ ಮಾಡಬೇಕಾಗಿದೆ ತಪ್ಪ ನಾವು ಹೋರಾಟ ಅಂದ್ಕೊಡ್ಲೇನೆ ಏನು ಕೆಟ್ಟದಾಗಿ ಮಾತಾಡ್ತೀರಪ್ಪ ನೀವು ಬುದ್ಧನ್ ಫೋಟೋ ಹಾಕೊಂಡಿದ್ದೀರಿ ಅಂಬೇಡ್ಕರ್ ಫೋಟೋ ನಿಮ್ಮ ಡಿಪಿಗಳಲ್ಲಿ ಬುದ್ಧ ಇದ್ದಾನೆ ಅಂಬೇಡ್ಕರ್ ಇದ್ದಾರೆ ಮತ್ತೆ ಎಂತ ಮಾತು ಉಪಯೋಗಿಸ್ತೀರಿ ನೀವು ನಂಬದಂತಹ ಶಕ್ತಿ ನಿಮ್ಮನ್ನು ಕಾಪಾಡಿ ಇವತ್ತ ದೇವರು ಅಂತಿರೋ ಪ್ರಕೃತಿ ಅಂತಿರೋ ಅಂಬೇಡ್ಕರ್ ಅಂತಿರೋ ಬುದ್ಧ ಅಂತಿರೋ ನೀವು ಹೆಂಗೇಗೆಲ್ಲ ಈ ಪ್ರಕೃತಿಯನ್ನ ಈ ದೇವರನ್ನ ಆರಾಧಿಸ್ತಿರೋ ಮಾದೇವಪ್ಪನವರಿಗೆ ನಿನಗೆ ಮೊದಲು ಆಗುವುದಿಲ್ಲ ಇವನು ಯಾವನ ಬಂದ ವಿದೇಶ ಅಂತ ಲೇ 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 ಅಯೋಗ್ಯ ನನ್ನ ಮಗನೇ ನಾನೇನ್ ಕೇಳ್ತಾ ಇದ್ದೀನೋ ಮಾದೇವಪ್ಪ ಮಾತುಕತೆಗೆ ಕರೆದಿದ್ದಾರೆ ನಾವು ರೆಡಿ ಇದ್ದೀವಿ ಮಾದೇವಪ್ಪನವರೇ ಮಾತುಕತೆ ಕೂತ್ಕೊಳ್ಳೋಣ ಅಂತ ಇವನ್ ಯಾವನ ವೀರೇಶ ಅನ್ನೋ ನನಗೆ ಮಾದೇವಪ್ಪನ ಆಗಲ್ವಂತೆ ಅವರ ಅಪ್ಪನ ಮನೆ ಆಸ್ತಿ ನಾನು ತಿಂದಿಲ್ಲ ನನ್ನ ಮನೆ ಆಸ್ತಿ ಅವ್ನು ತಿಂದಿಲ್ಲ ನನ್ನ ಮಕ್ಕಳ ಎಲ್ಲಿಂದ ಬರ್ತಿರಲ್ಲಿ ಇಷ್ಟು ಒಳ್ಳೆ ರೀತಿಯಲ್ಲಿ ಮಾತಾಡ್ತಾ ಇದ್ದೀನಿ ನನ್ನ ಮಗನೇ ಕೇಳಿಸಿಕೊಳ್ಳೋ ತಾಳ್ಮೆ ಇಲ್ವಲ್ಲೋ ನಿನಗೆ ವೀರೇಶ ಏ ಲೋಫರ್ ನನ್ನ ಮಗನೆ ನಾನು ಮಾತಾಡ್ತಾ ಇರೋದೇನು ಗೊತ್ತೇನು ಅವರು ಮಾತುಕತೆ ಕರೆದಿದ್ದಾರೆ ನಾವು ಒಪ್ಕೊಂಡಿದ್ದೀವಿ ಮಾತುಕತೆಗೆ ಹೋಗಕ್ಕೆ ರೆಡಿ ಇದ್ದೀವಿ ಆದ್ರೆ ಇಲ್ಲಿವರೆಗೂ ಅವರು ಮಾತುಕತೆಗೆ ಬನ್ನಿ ಅಂತ ನಾವೇನು ಬರ್ತೀವಿ ಅಂತ ಹೇಳಿದ್ದೀವಲ್ಲ ಅದಕ್ಕೆ ರಿಪ್ಲೈ ಕೊಟ್ಟಿಲ್ಲ ಇಲ್ಲಿವರೆಗೂ ಮತ್ತೆ ಅವ್ರಿಗೆ ಸುದ್ದಿ ತಲುಪಿದೆ ಲೇ ಇಡಿಯೇಟ್ ವೀರೇಶ ಹೈಕಮಾಂಡ್ಗೆ ಹೋಗಿದ್ದೇನೆ ಹೋರಾಟ ಹೈಕಮಾಂಡ್ ಇಂದ ಮಾಧೇ ಫೋನ್ ಮಾಡಿ ಎಚ್ಚರಿಕೆ ಕೊಟ್ಟಿದ್ದಾರೆ ಹಿಂಗೆಲ್ಲ ಮಾಡಿದ್ರೆ ಕಾಂಗ್ರೆಸ್ ಹೋಗ್ಬಿಡ್ತದೆ ನಿಮ್ಮಿಂದ ನಮ್ ಕಾಂಗ್ರೆಸ್ ಹಾಳಾಗ ಹೋಗ್ಬಿಡ್ತದೆ ನಿಮ್ ಆಗ್ಬೇಕಾಗ್ತದೆ ನಿಮ್ಮ ಸಚಿವ ಸ್ಥಾನ ತೆಗಿಬೇಕಾಗ್ತದೆ ಬೇಡ ಅಂತ ಒಂದೇ ವಾರ್ನಿಂಗ್ ಬಂದಿದೆ ಇವತ್ತು ಬೆಳಿಗ್ಗೆ ಅವ್ರಿಗೆ ಅರ್ಥ ಆಗಿದೆ ಇಷ್ಟಾಗಿ ಕೂಡ ಮಾತುಕತೆಗೆ ಇಲ್ಲಿವರೆಗೂ ಅವರು ಸ್ಪಂದಿಸಿಲ್ಲ ಅಂತಂದ್ರೆ ಏನ್ ಏನ್ ಮಾಡ್ಬೇಕು ಈ ನನ್ನ ಮಗನಿಗೆ ಅವ್ರು ಆಗಲ್ಲ ಬಂತೆ ಅವರೇ ನನ್ನ ಚಿಕ್ಕಪ್ಪನ ಮಗನ ದೊಡ್ಡಪ್ಪನಲ್ಲ ನನ್ನ ದಾಯಾದಿನ ಅಲ್ಲ ಕಣೋ ಈ ರಾಜ್ಯದ ಒಬ್ಬ ಸಚಿವರು ಈ ರಾಜ್ಯದ ಸಚಿವರು ಕಣ ಅವರು ನಾನು ಸಚಿವರನ್ನು ಕೇಳ್ದೆ ಗೇಟ್ ಕೀಪರ್ ಕೇಳಕ್ಕಾಗ್ತದ ಅಥವಾ ನಿಮ್ಮ ಅಪ್ಪನ್ ಬಂದು ಕೇಳಕ್ಕಾಗ್ತದಿಲ್ಲ ವೀರೇಶ ನನ್ನ ಮಗನೇ ಅರ್ಥ ಆಗ್ತಾ ಇಲ್ವೇನೋ ನಾನು ಏನ್ ಹೇಳ್ತಾ ಇದ್ದೀನಿ ಯಾಕೋ ನನ್ನ ಪಿತಾ ನೆತ್ತಿಗಿರಿಸ್ತೀರಾ ಆಮೇಲಿಂದ ನಾನು ಪ್ರಾರಂಭ ಏನ್ ಲೈವ್ ಪ್ರಾರಂಭ ಆಯ್ತಲ್ಲ ಅಲ್ಲಿಂದ ಎಷ್ಟು ತಾಳ್ಮೆಯಿಂದ ಎಷ್ಟು ನೋವಿನಿಂದ ನನ್ನ ಸಂತವನ್ನು ತೊಡ್ಕೊತಾ ಇದ್ದೀನಿ ನನಗೆ ಮಾದೇವ್ ಒಪ್ಪನ್ ಕಂಡು ಆಗಲ್ವಂತೆ ಅದಕ್ಕೆ ಇಷ್ಟ ನಾಟಕ ಅಂತೆ ನನ್ನ ಮಕ್ಳ ಮೆಟ್ಟಾಗ ಹಾಕ್ಬೇಕು ನನ್ನ ಮಕ್ಕಳ ನಿಮ್ಗೆಲ್ಲ ಅಟ್ಲೀಸ್ಟ್ ಕೇಳಿಸ್ಕೊಳ್ರು ಕೇಳಿಸ್ಕೊಂಡು ಉತ್ತರ ಕೊಡು ನನ್ನ ಮಗಂತಂದು ಮೂರು ಕ್ಲಾಸ್ ಮೂರ್ ಮೂರು ಅಕ್ಷರ ಕಲ್ತಿರಲ್ಲ ನನ್ನ ಮಕ್ಕಳ ಆ ಹೆಸರು ಜೊತೆ ಜಾತಿ ಸೇರಿಸ್ಕೊಂಡಿದ್ದ ನನ್ನ ಮಗಳೇ ನಿನ್ನಿಂದ ಆ ಜಾತಿಗೆ ಅವಮಾನ ನಿನ್ನಿಂದ ಆ ಜಾತಿಗೆ ಅವಮಾನ ಚಲವಾದಿ ಜಾತಿಗೆ ತುಂಬಾ ತಿಳುವಳಿಕೆ ತುಂಬಾ ಜ್ಞಾನ ಅಂಬೇಡ್ಕರ್ ಸಂತತಿ ಅಂತ ಹೇಳ್ಕೊಳ್ಳುವಂತಹ ಚಲುವ ಸಮುದಾಯ ನನ್ನ ಮಾತನ್ನ ಕೇಳಿಸ್ಕೊತಾ ಇದೆ ತುಂಬಾ ಜನ ಕೇಳಿಸ್ಕೊತಾ ಇದ್ದಾರೆ ನಾನು ಏನ್ ಮಾತಾಡ್ತಿದ್ದೀನಿ ಸರಿನಾ ತಪ್ಪ ಯೋಚನೆ ಮಾಡ್ತಾ ಇದ್ದಾರೆ ಈ ಇಡೀ ಬಂದವನಿ ನನ್ಗೆ ಅವ್ನ್ ಕಂಡ್ರಾಗಲ್ಲ ಅಂತೆ ಮಕ್ಕಳು ತಂದು ಸ್ನೇಹಿತರೆ ಕ್ಷಮಿಸಿ ಸಂಕಟ ಅರ್ಥ ನಮ್ಮ ಸಂಕಟ ಅರ್ಥ ಮಾಡ್ಕೊಳ್ಳಿ ನಾನು ಆ ಎಮ್ ಡಿ ಸ್ಟೂಡೆಂಟು ನನಗೆ ಅದು ಬೇಕು ಏನೋ ಸರ್ಟಿಫಿಕೇಟ್ ಕೂಡ ಸಿಗದೆ ನನಗೆ ಎಂಟ್ರಿ ಇಲ್ಲ ಎಮ್ ಡಿಗೆ ಅಂತ ಎಮ್ ಡಿ ಏನಾದರೂ ಸರ್ಕಾರಿ ಕೋಟದಲ್ಲಿ ಸಿಗದೆ ಹೋದರೆ ಪೇಮೆಂಟ್ ಕೋಟಾದಲ್ಲಿ ಹೋಗಬೇಕಾಗ್ತದೆ ಎಮ್ ಡಿಗೆ ಪೇಮೆಂಟ್ ಕೋಟ ತಗೋಬೇಕು ಅಂದರೆ ಕನಿಷ್ಠ ಪಕ್ಷ ಎರಡು ಕೋಟಿಗಿನ್ನ ಹೆಚ್ಚು ದುಡ್ಡು ಬೇಕು ಎರಡು ಕೋಟಿಗಿನ ದುಡ್ಡು ಹೆಚ್ಚಿಲ್ಲ ಅಂದರೆ ಎಮ್ ಡಿ ಸಿಗೋದಿಲ್ಲ ಬ್ಲಾಕ್ ಮಾರ್ಕೆಟ್ ಆಗಿಬಿಟ್ಟಿದೆ ಅದು ಎಜುಕೇಶನ್ ಸಿಸ್ಟಮ್ ಎರಡು ಮೂರು ಕೋಟಿ ರೂಪಾಯಿ ತಗೊಂಡೋಗ್ಬಿಟ್ಟು ಹೋಗ್ಬಿಟ್ಟು ಎಮ್ ಡಿ ಕೋರ್ ಸೀಟ್ ತಗೊಳ್ಳೋಷ್ಟು ಸಹಕಾರ ಇದಾರ ಮಾಲಿಗರಲ್ಲಿ ಅಲ್ಲ ಒಲೆಯರಲ್ಲೂ ಇಲ್ಲ ಹಂಚ್ಕಂತ ಕಣ್ರಪ್ಪ ಅಂತ ಹೇಳಿದ್ರೆ ಇಷ್ಟಗೂ ಎಂ ಡಿ ಸೀಟ್ ಒಲೆರ್ಗು ಸಿಗ್ತದೆ ಅಂತ ತಿಳ್ಕೊಂಡಿದ್ದೀನೋ ಎಮ್ ಡಿ ಸೀಟ್ಗಳು ಇವಾಗ ಏನಿದೆಯಲ್ಲ ಅದು ಒಲೆರಿಗೂ ಸಿಗಲ್ಲ ಮಾದಿಗರ್ಗೂ ಸಿಗಲ್ಲ ಅನ್ಯಾಯ ಅನ್ಯಾಯಕ್ಕೊಳಗಾಗ್ಬಿಡ್ತೀವಿ ಆ ಎಮ್ ಡಿ ಸೀಟ್ ಎಲ್ಲವೂ ಕೂಡ ನೀವು ಬೇಕಾದ್ರೆ ಚೆಕ್ ಮಾಡು ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ತೆಗೆದು ಓದು ಎಲ್ಲ ಉನ್ನತವಾದಂತದ್ದೆಲ್ಲ ಕೂಡ ಟಚ್ ಅಭಲಸಿಗಳು ಪಾಲಾಗ್ತಾ ಇದೆ ಕಣಪ್ಪ ಟಚ್ ಅಭ್ಯಾಸಿಗಳು ಪಾಲಾಗ್ತಾ ಇದೆ ನೀನು ನನ್ನನ್ನು ದ್ವೇಷ ಮಾಡೋದು ನಾನು ನಿನ್ನನ್ನು ದ್ವೇಷ ಮಾಡೋದ್ರಿಂದನು ಒಲೆ ಮಾದಿಗರಿ ಇಬ್ಬರಿಗೂ ಒಳ್ಳೇದಾಗೋದಿಲ್ಲ ಇಬ್ರು ಅನ್ಯಾಯಕ್ಕೆ ಒಳಗಾಗ್ತಿದೀವಿ ನೂರು ಎಸ್ಐ ಪೋಸ್ಟ್ ಕಾಲ್ ಮಾಡಿದ್ರೆ ಒಂದು ಮೂರು ನಾಲ್ಕು ಮಾದಿಗರಿಗೂ ಒಲೆಯರ್ಗನ ಐವತ್ತು ಸಿಗ್ತಾ ಇಲ್ಲ ಅವ್ರಿಗೂ ಏಳು ಎಂಟೆ ಸಿಗ್ತಾ ಇರೋದು ಅಥವಾ ಹತ್ತು ಸಿಗ್ತಾ ಇರೋದು ಮ್ಯಾಕ್ಸಿಮಮ್ ಅಂದ್ರೆ ಮಾದಿಗರಿಗೂ ಒಂದೆರಡು ಎರಡು ಜಾಸ್ತಿ ಸಿಕ್ತಾ ಇದೆ ಇಲ್ಲ ಅಂತಲ್ಲ ಆದ್ರೆ ಉಳಿದಂತ ಶೇಕಡ ಎಂಬತ್ತಕ್ಕೂ ಹೆಚ್ಚು ಜಾಬ್ಗಳು ಟಚ್ ಬಲಸಿಗಳು ಪಾಲಾಗ್ತಾ ಇದೆ ಕಣೋ ಇಡಿಯೆಟ್ ತಿಂದ್ರೂ ಪರವಾಗಿಲ್ಲ ಮಾದಿಗರು ನ್ಯಾಯ ಕೇಳಬಾರ್ದು ಅನ್ನೋದು ಯಾಕೋ ಇಷ್ಟೊಂದು ವಿಕೃತಿ ನಿಮ್ಗೆ ಯಾಕೋ ಇಷ್ಟು ಮನುಷ್ಯತ್ವ ಸಾಯಿಸ್ಕೊಂಡು ಬದುಕಿದೀರ ನೀವು ಅಯ್ಯೋ ರವಿ ತಲೆ ಕೆಡ್ಸ್ಕೋಬೇಡಿ ಅಂತಲ್ಲ ತಲೆ ಕೆಡುತ್ತಲ್ವಾ ನಾವಿದ್ದೀವಿ ನಿಮ್ ಜೊತೆ ಸಮಾಜವೇ ನಮ್ ಜೊತೆಗೆ ಇವರು ಇರ್ಬೇಕು ಅಂತ ಕೇಳ್ಕೊತಾ ಇರೋದು ಜೋಶಿ ನಮ್ಮ ಸ್ನೇಹಿತರು ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸಂಬಂಧಪಟ್ಟವರು ನಮ್ಮ ನೋವು ಅರ್ಥ ಆಗ್ತಾ ಇದೆ ಏನು ಮಾತಾಡಬೇಡಿ ಅವ್ರ ಜೊತೆ ನಾವೆಲ್ಲ ನಿಲ್ಲೋಣ ಅಂತ ಹೇಳ್ತಿದ್ದಾರೆ ಜೋಶಿ ಅವರೇ ನಮಸ್ಕಾರ ನಿಮಗೆ ನನ್ನ ಇಡೀ ಸಮುದಾಯದ ಪರವಾಗಿ ನಿಮ್ಗೆ ನಮಸ್ಕಾರ ನಮ್ಮ ಸಂಠ ನಮ್ಮ ನೋವು ಏನಂತ ಸಮಾಜಕ್ಕೆ ಅರ್ಥ ಆಗ್ತಾ ಇದೆಯಲ್ಲ ಸಾಕು ನನಗೆ ಆದ್ರೆ ನ್ಯಾಯ ಸಿಗ್ತಾ ಇಲ್ಲ ಸಮಾಧಾನ ಸಿಕ್ಕಿದ್ರಾಗತ್ತ ನ್ಯಾಯ ಸಿಗ್ತಾ ಇಲ್ಲ ನನ್ನ ಸಮುದಾಯದ ಎಂ ಡಿ ಸ್ಟೂಡೆಂಟ್ಸ್ ಎಂ ಡಿ ಸಿಟ್ ಸಿಗೋದ್ರೆ ಎಷ್ಟು ಕಷ್ಟ ಬಿದ್ದು ಓದಿದ್ದಾರೆ ಸತ್ತೋಗ್ತಾರೆ ಅವರಲ್ಲ ಅವರ ಅಪ್ಪ ಅಮ್ಮನ ಕನಸುಗಳು ಸತ್ತೋಗ್ತವೆ ಇದು ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ವಾ ನೋಡಿ ಈಗಲೂ ಕೂಡ ಇಷ್ಟೊಂದೆಲ್ಲ ಬೇಡಿದಿನ ಇದು ಸರ್ಕಾರಕ್ಕೆ ರೀಚ್ ಆಗಲ್ಲ ಅನ್ಕೊಂಡಿದ್ರ ಇಮಿಡಿಯೇಟ್ ಏನು ಪೊಲೀಸ್ ಮೂಲಕ ಸರ್ಕಾರಕ್ಕೆ ಈ ಮೆಸೇಜ್ ಪಾಸ್ ಆಗುತ್ತೆ ಯಾಕಂದ್ರೆ ನನ್ನ ವಾಲಿನ ಸ್ಟೇಟ್ಮೆಂಟ್ ಗಳಿಂದವಲ್ಲ ಇಮಿಡಿಯೇಟ್ ಸರ್ಕಾರಕ್ಕೆ ಹೋಗುತ್ತೆ ಇದಕ್ಕೆ ಎಕ್ಸಾಂಪಲ್ ಒಂದು ದಿವಸ ಆಗಸ್ಟ್ ಹದಿನೆಂಟನೇ ತಾರೀಕು ರಾತ್ರಿ ನಾನು ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ದೆ ನಮಗೆ ನಾಳೆ ನಾಳೆ ಏನು ವಿಧಾನಸೌಧದಲ್ಲಿ ಒಳ ಮೀಸಲಾತಿ ಜಾರಿ ಹೋದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅನ್ನೋದಕ್ಕೆ ಒಂದು ಪ್ಲಾನ್ ಸೆಟ್ ಅಪ್ ಮಾಡಿದ್ದೆ ಅಕ್ಷರ್ ಸಾಬ್ ಹಾಕ್ತಿದ್ವಿ ನಮ್ಮ ಪ್ರಾಣ ಕೊಟ್ಟಾದರೂ ಕೂಡ ನ್ಯಾಯ ತಗೋತಾ ಇದ್ವಿ ಅದು ಪೊಲೀಸ್ ಗೊತ್ತಾಯ್ತು ಯೂನೇಟ್ ಟೈಟ್ ಸೆಕ್ಯೂರಿಟಿ ಮಾಡಿದ್ರು ಮೀಡಿಯಾದಲ್ಲೆಲ್ಲ ಬಂತು ಭಾಸ್ಕರ್ ಪ್ರಸಾದ್ ಮುದುಕೆಗೆ ಕರೆ ಕೊಟ್ಟಿದ್ದಾರೆ ಅಂತ ಅಂದ್ರೆ ಸಮುದಾಯ ನನ್ನ ಜೊತೆ ಅಷ್ಟು ಚೆನ್ನಾಗಿ ಸ್ಪಂದಿಸುತ್ತೆ ನಾವು ಹೇಳಿದ್ರು ಮಾಡೇ ಮಾಡ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತು ಸರ್ಕಾರಕ್ಕೂ ಗೊತ್ತು ಪೊಲೀಸ್ಗೂ ಗೊತ್ತು ಮಾಧ್ಯಮಕ್ಕೂ ಗೊತ್ತು ಸೊ ಸ್ಪಂದಿಸ್ತಾರೆ ಈಗ ನಾನೇನು ಲೈವ್ ಮಾಡ್ತಾ ಇದ್ದೀನಿ ವಿತ್ ಇನ್ ಎ ಹವರ್ ಅದಿನ ಹವರ್ ಬೇಕಾಗಿಲ್ಲ ವಿತ್ ಇನ್ ಟೆನ್ ಮಿನಿಟ್ಸ್ ಮಾದೇವಪನವ್ರು ರೀಚ್ ಆಗತ್ತಿದ್ರು ಯಾಕೆಂದ್ರೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ನ ಮೀಡಿಯಾ ವಾಚ್ ಸರ್ಕಾರದ ಮೀಡಿಯಾ ವಾಚ್ ಏನಿದೆಯಲ್ಲ ಅದು ಮೆಸೇಜ್ ಪಾಸ್ ಮಾಡುತ್ತೆ ಅದಕ್ಕೆ ಈಗಲೂ ಕೂಡ ನಾನು ಕೊನೆಗೆ ನನ್ನ ಸಮುದಾಯದ ಒಳಿತಗೋಸ್ಕರ ಮಹದೇವಪ್ನವರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಾನು ನಮ್ಮ ಬರಕ್ಕೆ ರೆಡಿ ಇದ್ದೀವಿ ನಮ್ಮ ತಂಡದ ಜೊತೆಯಲ್ಲಿ ಲೀಗಲ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬರ್ತಾ ಇದ್ದೀವಿ ಅವಕಾಶ ಮಾಡಿಬಿಡಿ ಇಷ್ಟಾಗಿ ನೀವು ನಾಳೆ ಬೆಳಗ್ಗೆ ಒಳಗಡೆ ನಮಗೆ ಮೀಟಿಂಗ್ ನ ಡೇಟ್ ಮತ್ತೆ ಟೈಮ್ ಫಿಕ್ಸ್ ಮಾಡಿ ನಮಗೆ ಕೊಡದೆ ಹೋದ್ರೆ ನಾವು ಅಸಹಾಯಕರು ರಣೇಡಿಗಳು ನಮ್ಮ ಕೈಲಿ ಏನೂ ಆಗಲ್ಲ ನಾವು ನ್ಯಾಯ ಆಗಲ್ಲ ಅಂತ ಸೋತು ಶರಣಾಗಿ ಸತ್ತೋಗಿ ಮನೆಗೆ ಹೋಗ್ಬಿಡೋಣ ನಾವೆಲ್ಲ ಸಾಮೂಹಿಕವಾಗಿ ಸತ್ತೋಗ್ತೀವಿ ಸಮಾಜ ನಿಮ್ದಾಗಿರ್ತೀರಾ ನೀವು ನೀವು ನೆಮ್ಮದ್ಯಾಗಿರ್ತೀರನಪ್ಪ ಮಾದೇ ಒಪ್ಪ ಬೈಬೇಡ ಬೈಬೇಡ ಅಂತಿರೋರು ನಿಮ್ಮದೇ ಆಗಿರ್ತೀರಾ ನೀವು ಸಾಕ ಸಂತೋಷ ಆಗತ್ತಾ ನಿಮ್ಗೆ ಖುಷಿ ಆಗತ್ತಾ ಹೇಳಿ ನೀವೆಲ್ಲ ಸಂತೋಷವಾಗಿರ್ತೀರ ಆ ಕೆಲಸ ನಾನಾದ್ರು ಮಾಡ್ಬಿಡ್ತೀನಿ ನಾನೇನೆ ನಾನೇ ಮಾಡ್ಬಿಡ್ತೀನಿ ನಾಳೆನೇ ಆ ಕೆಲಸ ಮಾಡಿಬಿಡ್ತೀನಿ ಸಾಮೂಹಿಕವಾಗಿ ಬಹಿರಂಗವಾಗಿ ಮೈಸೂರಿನ ಒಂದು ಯಾವ್ದಾರು ಸರ್ಕಲ್ ಅಂತ ಬೆಂಕಿ ಇಟ್ಕೊಂಬಿಡ್ತೀನಿ ಹೇಳಿ ಹೋಗ್ಲಿ ನಾನು ಯಾವುದಕ್ಕೆ ಯಾವ್ದರ ಮಗನೇ ಅಲ್ಲ ಏನು ಬೇಕಾದರೂ ಮಾಡಬಲ್ಲೆ ಸಮುದಾಯಕ್ಕೋಸ್ಕರ ಇಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಇಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಇಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ಅಸಹಾಯಕತೆ ಮತ್ತು ಆಸಕ್ತಿ ಅಲ್ಲ ನನ್ನೊಳಗಡೆ ಇರೋ ತಾಕತ್ತೇ ಬೇರೆ ಆದ್ರೆ ಸಮುದಾಯದ ವಿಚಾರ ಬಂದಾಗ ಸಾಕಷ್ಟು ತಗ್ಗಿ ಬಗ್ಗೆ ನೀಡಿಬೇಕು ನಾವು ಹಿರಿಯರ ಮಾತುಗಳಿಗೆ ಗೌರವ ಕೊಡಬೇಕು ತುಂಬಾ ಜನ ಹೇಳ್ತಾ ಇದ್ರೆ ಆ ಚಪ್ಪಲಿ ಹಾಕೊಂಡು ಹೋಗೋದು ಬೇಡ ನಿಮ್ಮ ಮೈ ಮೇಲೆ ಚಪ್ಲಿ ಹಾಕೊಂಡು ಹೋಗೋದನ್ನ ನನ್ನ ಕಣ್ಣಲ್ಲಿ ಆಗಲ್ಲ ಅಂತ ಹೇಳ್ತಾರೆ ಅವ್ರ ಮಾತು ಬೆಲೆ ಕೊಡ್ತಾ ಇದ್ದೀನಿ ಮಾಡಲ್ಲ ಆದ್ರೆ ಮಾತುಕತೆಗೆ ಬರ್ದೆ ಹೋದ್ರೆ ಅದಕ್ಕಿಂತ ಜಾಸ್ತಿ ಮಾಡ್ತೀನಿ ಚಪ್ಪಲಿ ಹಾಕೊಂಡು ಹೋಗೋದು ಅಷ್ಟೇ ಅಲ್ಲ ಹೆಜ್ಜೆ ಹೆಜ್ಜೆ ಚಪ್ಲಿ ಒಡ್ಕೊಂಡು ಹೋಗ್ತೀನಿ ನನಗೆ ನಾನೇ ಒಡ್ಕೊಂಡು ಹೋಗ್ತೀನಿ ಯಾಕೆ ಒಡ್ಕೋತೀನಿ ಗೊತ್ತಾ ಇಂತ ಒಂದು ಮನಸ್ಸಾಕ್ಷಿಯನ್ನೇ ಕುಂದ್ಕೊಂಡಿರುವಂತಹ ಸರ್ಕಾರಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ಸಮುದಾಯ ಓಟ್ ಹಾಕಿ ಅಧಿಕಾರ ಕೊಡ್ತಲ್ಲ ಆ ಒಂದು ತಪ್ಪಿಗೆ ಪಶ್ಚಾತ್ತಾಪವಾಗಿ ಆ ತಪ್ಪಿಗೆ ಒಂದು ಶಿಕ್ಷೆಯಾಗಿ ನಮಗೆ ನಾವೇ ಕೆರ ನೇತಾಕ ಮಾತ್ರ ಅಲ್ಲ ಆ ಕೆರದಲ್ಲಿ ನಮಗೆ ನಾವೇ ಹೆಜ್ಜೆ ಹೆಜ್ಜೆಗೆ ಓಡ್ಕೊಂಡು ಹೊಡ್ಕೊಂಡು ಹೋಗ್ತೀವಿ ನಮಗೆ ಓಡ್ಕೊತೀವಿ ನಾವು ಬೇರೆಯವ್ರಿಗೆ ಆದ್ಮೇಲೆ ದಾಳಿ ಮಾಡೋರಲ್ಲ ಸಮಾಜ ನೋಡ್ಲಿ ಸಮಾಜ ನೋಡಲಿ ಎಂತ ಪರಿಸ್ಥಿತಿಗೆ ಈ ಮಾದಿಗರನ್ನ ಮಾಲೆ ತಂದುಬಿಟ್ರಲ್ಲ ಅಂತ ಸಮಾಜ ನೋಡ್ಲಿ ಆಮೇಲೆ ಸಮಾಜ ನಿರ್ಧಾರ ಮಾಡಲಿ ನಾವು ಕೇಳ್ತಾರೆ ಸರಿನಾ ಅವ್ರು ಮಾಡ್ತಾರ ದೌರ್ಜನ್ಯ ಸರಿನಾ ಅಂತ ಮನೆ ಪೊಲೀಸ್ ಇಲಾಖೆಯ ಎಲ್ಲ ನನ್ನ ಗೌರವಾನ್ವಿತ ಅಧಿಕಾರಿಗಳು ಕೇಳ್ಕೊತಾ ಇದ್ದೀನಿ ದಯಮಾಡಿ ನಿನ್ನೆ ನಾವೇನು ಮಾತಾಡಿದ್ದೀವಿ ಅದರಂತೆ ನಾವು ನಡ್ಕೊತೀವಿ ಮಾತುಕತೆಗೆ ಸಿದ್ಧ ಇದ್ದೀವಿ ಬರ್ತೀವಿ ಮಾತುಕತೆ ಪರಿಣಾಮಕಾರಿ ಆಗಬೇಕು ಅಲ್ಲಿರೋ ಮಾತುಕತೆ ರೆಕಾರ್ಡ್ ಆಗಬೇಕು ಯಾಕಂದ್ರೆ ಮಾದೇವ ಅಪ್ನವರು ನಿನ್ನೆ ಮೊನ್ನೆ ಮಾಡರಂತ ಕುತಂತ್ರ ಏನು ಅಂತ ಗೊತ್ತು ನಮ್ಮ ಒಳಬೀಸಾತಿ ಹೋರಾಟಗಾರನ ಮಾತುಕತೆಗೆ ಅಂತ ಕರೆಸಿ ಮತ್ತೊಂದು ತಂಡದ ಜೊತೆಯಲ್ಲಿ ಜಗಳ ಕಚ್ಚಿದ್ದಾರೆ ಮಾದಿಗರು ಮಾದರಿ ಕಿತ್ತಾಡ್ತಿದ್ರೆ ನೋಡ್ಕೊಂಡು ನಗ್ತಾ ಇದ್ರಂತೆ ಎಂತ ಅಧೋಗತಿ ಸ್ಥಿತಿಗೆ ನನ್ನ ಸಮುದಾಯ ತಲುಪಿದ ನೋಡಿ ಅದಕ್ಕೆ ಅದು ಕಂಪ್ಲೀಟ್ ವಿತ್ ಆಫೀಸರ್ಸ್ ಲಿಮಿಟೆಡ್ ಜನ ಮೀಟಿಂಗ್ ಮಾಡೋಣ ಸಮಾಜ ಗೊತ್ತಾಗ್ಲಿ ನಾವೇನ್ ಮಾತಾಡ್ತಾ ಇದ್ದೀವಿ ಅಂತ ಸಮಾಜ ಗೊತ್ತಾಗ್ಲಿ ನಾವು ತಪ್ಪು ಮಾತಾಡ್ತಾ ಇದೀವ ಸಚಿವರ ಹತ್ರ ಏನು ರಾಂಗ್ ರಾಂಗ್ ಆಗಿ ಇಂಟರ್ಪ್ರಿಟ್ ಮಾಡ್ತಾ ಇದೀವ ಅಥವಾ ನಮ್ಮ ಹಕ್ಕನ್ನ ನಾವು ತುಂಬಾ ಪ್ರಾಮಾಣಿಕವಾಗಿ ನ್ಯಾಯಬದ್ಧವಾಗಿ ಕೇಳ್ತಾ ಇದೀವ ಸಮಾಜ ನೋಡ್ಲಿ ಅದಕ್ಕೆ ಸಚಿವರು ಏನು ಉತ್ತರಿಸ್ತಾರೆ ಸಮಾಜ ಗೊತ್ತಾಗ್ಲಿ ನ್ಯಾಯ ಇದ್ರೆ ಇಡೀ ಸಮಾಜ ನಮ್ ಜೊತೆ ನಿಲ್ಲಿ ನಾವು ಸರಿ ಇಲ್ಲ ಅಂತಂದ್ರೆ ಮೆಟ್ಟಿ ತಗೊಂಡ್ ನಮ್ಗೆ ಹೊಡೀಲಿ ನಾವೆಲ್ಲದಕ್ಕೂ ರೆಡಿ ಇದೀವಿ ನಾವು ತಪ್ಪು ಮಾಡಲ್ಲ ತಪ್ಪು ಮಾಡಿದ್ರೆ ಈ ಸಮಾಜ ಏನೇ ಶಿಕ್ಷೆ ಕೊಟ್ಟರು ಇದ್ದೀವಿ ಯಾಕ್ರಿ ಅನಾಗರಿಕರವಾಗಿ ಚಪ್ಲಿನ ಹೊತ್ಕೊಂಡು ಹೋಗ್ತೀರಾ ನೀವು ಅಂತಂದ್ರೆ ನಮ್ಮ ಪರಿಸ್ಥಿತಿ ಹೆಂಗಿದೆ ಸ್ವಾಮಿ ಆ ಚಪ್ಲಿ ಹೊಲ್ಕೊಂಡೇ ಬಿದ್ದೀರಿ ನನ್ನ ಮಕ್ಳ ನೀವು ಆ ಹೇಲೆತ್ಕೊಂಡೇ ಇರಿ ಆ ಇದು ಏನೋ ಪಿಟ್ಕುಂಟಿಗಳಲ್ಲಿ ಬಿದ್ದು ಸಾಯ್ತಾರಲ್ಲ ನಮ್ಮವರು ಆ ಸಾಯ್ತ್ಕೊಂಡೇ ಇರಿ ಉದ್ದಾರ ಆಗೋದೇ ಬೇಡ ನೀವು ಅಂತ ನೀವು ನಮ್ಮನ್ನ ಅಲ್ಲಿಗೆ ಇಡದಾದ್ರೆ ಏನ್ ಮಾಡಕ್ಕಾಗತ್ತೆ ನಾವು ನಾವೆಷ್ಟು ಓದಿ ಏನ್ ಪ್ರಯೋಜನ ಎಷ್ಟು ಕಾನೂನನ್ನು ಹರ್ತ್ಕೊಂಡು ಏನ್ ಪ್ರಯೋಜನ ಎಷ್ಟು ಜನ ರಾಜಕಾರಣಿಗಳು ಇದ್ದು ನಮ್ಮ ಸಮುದಾಯದಲ್ಲಿ ಏನ್ ಪ್ರಯೋಜನ ನಮ್ಗೆ ಎಷ್ಟು ಧೈರ್ಯ ನಾವು ನಾವೆಷ್ಟು ಸಂಪಾದನೆ ಮಾಡಿದ್ರೇನು ಆತ್ಮಗೌರವ ಇಲ್ಲದೆ ಇರುವಂತಹ ಬದುಕು ಆತ್ಮಗೌರವ ಇಲ್ಲ ಶ್ರೀಮಂತಿಗೆ ತೊಗೊಂಡೇನ್ ನನ್ನ ಹೆಣದ ಮೇಲೆ ಹಾಕೋಬೇಕ ನಾವೆಲ್ಲ ಇಡೀ ಎಲ್ಲಾ ಜಾತಿ ಸಮುದಾಯದವ್ರನ್ನ ಈ ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರಮುಖವಾಗಿ ಕಾಣಿಸಿಕೊಳ್ಳುವಂತಹ ಒಕ್ಕಲಿಗ ಸಮುದಾಯ ಲಿಂಗಾಯತ ಸಮುದಾಯ ಕುರುಬ ಸಮುದಾಯ ಬ್ರಾಹ್ಮಣರ ಸಮುದಾಯ ಎಲ್ಲ ಧರ್ಮದವರು ಕ್ರಿಶ್ಚಿಯನ್ರು ಮುಸಲ್ಮಾನರು ಬೌದ್ಧರು ಪಾರ್ಸಿಗಳು ಇನ್ನಿತರ ಯಾವ್ದು ಧರ್ಮದವರು ಇದ್ದಾರೆ ಯಾವ್ದಾದ ಸಂಘಟನೆಗಳಿದ್ದಾವೆ ಕನ್ನಡ ಕರ್ನಾಟಕ ರಕ್ಷಣಾ ಪಡೆಗಳು ಅಂದರೆ ಕನ್ನಡಪರ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಸಾಹಿತಿಗಳ ಸಂಘಟನೆ ಇಷ್ಟೆಲ್ಲ ಇದ್ದು ಒಂದು ಸಮುದಾಯ ನ್ಯಾಯ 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 ಅಂತ ಇದೆ ಇಷ್ಟು ಸಂಘಟನೆಗಳು ಮೌನವಾಗಿರ್ತೀರಿ ಅಂತಂದ್ರೆ ಕರ್ನಾಟಕ ಉಳಿಬೇಕು ನಾಡು ಉಳಿಬೇಕು ನುಡಿ ಉಳಿಬೇಕು ಅಂದ್ರೆ ನಾವು ಬೇಡವಾ ನಾವು ಉಳಿದ್ರೆ ಅಲ್ವಾ ನಾವು ಕೂಡ ಒಂದು ಭಾಗ ಅಲ್ವಾ ಮನುಷ್ಯನ ಯಾವುದೋ ಒಂದು ಅಂಗ ಗಾಯಗೊಂಡಿದೆ ನೋವು ಆಗ್ತಾ ಇದೆ ಅಂತಂದ್ರೆ ಮಿದುಳ ಮೇಲೆ ಅದು ತಟ್ಟುತ್ತಲ್ವಾ ನೋವು ಫೀಲ್ ಆಗುತ್ತಲ್ಲ ಕಣ್ಣಲ್ಲಿ ನೀರು ಬರುತ್ತಲ್ವಾ ಕಾಲ್ಗಾದ ಗಾಯಕ್ಕೆ ಕಣ್ಣಲ್ಲಿ ಯಾಕೆ ನೀರು ಬರಬೇಕು ಅದೇ ರೀತಿ ಮಾದಿಗ ಸಮುದಾಯ ನ್ಯಾಯ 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 ಅಂತ ಅಂಗ್ಲಾಚಿ ಭಿಕ್ಷೆ ಬೀಳ್ತಿರುವಾಗ ಬೇರೆ ಯಾವುದೋ ಸಮುದಾಯಕ್ಕೆ ಆ ನೋವು ತಟ್ಟಬೇಕಲ್ವಾ ಅರ್ಥ ಆಗಬೇಕಲ್ವಾ ಇಲ್ಲಿ ಇಲ್ಲಿ ಫೀಲ್ ಆಗಬೇಕಲ್ವಾ ಒಂದು ಸಮುದಾಯ ಎಷ್ಟೊಂದು ಇದೆ ಅವ್ರಿಗೆ ನ್ಯಾಯ ಕೊಡಬೇಕು ಅಂತ ನಾವೇನು ಕೇಳ್ತಾ ಇದೀವಿ ಮಹದೇವಪ್ಪನವರ ಲಾಗಿನಲ್ಲಿ ಫೈಲ್ ಇದೆ ಆಂಧ್ರ ಮಾದರಿನಲ್ಲಿ ಹಣಕಾಸು ವಿಚಾರದಲ್ಲಿ ರಾಜಕಾರಣದ ವಿಚಾರದಲ್ಲಿ ಉದ್ಯೋಗದ ವಿಚಾರದಲ್ಲಿ ಬ್ಯಾಕ್ಲಾಗ್ ವಿಚಾರದಲ್ಲಿ ಬಡ್ತಿ ವಿಚಾರದಲ್ಲಿ ಅನ್ವಯಿಸಿ ಒಳ ಮೀಸಲಾತಿನ ಮೀಸಲಾತಿ ಎಲ್ಲಿದ್ಯೋ ಅಲ್ಲಿ ಒಳ ಮೀಸಲಾತಿ ಅನ್ವಯಿಸಿ ಇಷ್ಟೇ ಸ್ವಾಮಿ ಕೇಳ್ತಾ ಇರೋದು ವಿಧಾನಸೌಧ ನಮಗೆ ಬರ್ಕೊಟ್ಬಿಡಿ ನಾವ್ ಹೇಳ್ತೀವಲ್ಲ ಈ ನಾಲ್ದ ವಾರಸುದಾರರು ಅಂತ ಏನ್ ಮೈಸೂರು ಅರಮನೆ ಬರ್ಕೊಟ್ಬಿಡಿ ದಲಿತರು ಒಬ್ಬರು ದಾರಿ ಬಿಡಿ ದಲಿತರ ಕೈಗೆ ರಾಜ್ಯ ಕೊಡೋ ನಮ್ಮ ಮುಖ್ಯಮಂತ್ರಿ ಸ್ಥಾನ ತೆಗೆದು ನಮ್ಗೆ ಕೈ ಕೊಟ್ಟು ಏನು ಕೇಳ್ತಿಲ್ಲ ಸ್ವಾಮಿ ನನ್ನ ಜನ ಕಕ್ಕಸ್ ಗುಂಡಿಲ್ ಬಿತ್ ಸಾಯ್ತಾ ಇದ್ದಾರೆ ಫುಟ್ಪಾತ್ ಅಲ್ಲಿ ಚಪ್ಪಲಿ ಒಲಿತಾ ಇದಾರೆ ಕೂಲಿ ಕೆಲಸ ಮಾಡಿ ನೆಗದು ಬೀಳ್ತಾ ಇದಾರೆ ಇನ್ನೂ ನಿಕೃಷ್ಟವಾಗಿ ಹೇಳಬೇಕು ಅಂತಂದ್ರೆ ದೇವದಾಸಿ ಅನ್ನೋ ಪದ್ಧತಿನಲ್ಲಿ ನನ್ನ ಮನೆ ಹೆಣ್ಣು ಮಕ್ಕಳನ್ನ ಬೀದಿಗಿಟ್ಟಿ ಬದುಕಂತ ಹೀನಾಯ ಪರಿಸ್ಥಿತಿಯಲ್ಲಿ ಇದ್ದಾರೆ ಅದಕ್ಕೆ ನ್ಯಾಯ ಕೇಳ್ತಾ ಇದ್ದೀವಿ ನ್ಯಾಯ ನಾವು ಅದಕ್ಕೆ ಕೇಳ್ತಾ ಇದ್ದೀವಿ ಇಷ್ಟೆಲ್ಲ ಹೇಳ್ಕೊಂಡ್ರು ನ್ಯಾಯ ಕೊಡಲ್ಲ ನಾವು ಮಾತುಕತೆಗೆ ಬರಲ್ಲ ಅಂದ್ರೆ ಬಾಬಾ ಸಾಹೇಬ್ರ ಪಾದದ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ ಇನ್ನು ನ್ಯಾಯ ತಗೊಳಕ ಶಕ್ತಿ ನಮ್ಮ ಕೈಲಿಲ್ಲ ಅಂತಂದ್ರೆ ಇನ್ನು ನ್ಯಾಯ ಆಗಲ್ಲ ನಮ್ಮ ಅಂದ್ಮೇಲೆ ಹೋರಾಟಗಾರರು ಅನ್ನೋದು ಕಿರೀಟ ಎತ್ಕೊಂಡು ಬದುಕೋ ಆಸೆ ಇಲ್ಲ ಸಾಮೂಹಿಕವಾಗಿ ನಾವೆಲ್ಲ ಹೋರಾಟಗಾರ ಏನಿದ್ದೀವಲ್ಲ ನಮ್ಮ ತಂಡ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ಬಿಡ್ತೀವಿ ನೋಡ್ತಾ ಇರಿ ನಾಳೆ ನಾಡ್ದು ಎರಡು ಎರಡು ದಿವ್ಸದಲ್ಲಿ ತೋರಿಸ್ತೀವಿ ಈ ಸರ್ಕಾರಕ್ಕೆ ನನ್ನ ಕಡೆಯ ಎಚ್ಚರಿಕೆ ಇದು ಕಡೆಯ ಮನವಿ ಕೂಡ ಈ ಸರ್ಕಾರಕ್ಕೆ ನನ್ನ ಸಮುದಾಯಕ್ಕೋಸ್ಕರ ನಾನು ಪಾದ ಬೀದಿ ಕೇಳ್ಕೊಳ್ಕಡಿ ಕೊನೆ ಕೇಳದೆ ಇದ್ದಾಗ ಯಾವ ಲೆವೆಲ್ಗಳು ಕಡಿದೀನಿ ಇದ್ರ ಮೇಲೂ ನಾನೇ ತಪ್ಪು ನಾನೇ ಸರಿ ಇಲ್ಲ ಅನ್ನೋದಾದ್ರೆ ನಿಮ್ಮ ಮೆಟ್ಗಳು ತಗೊಂಬನ್ನಿ ನಾನು ಹೊಡೆಯಕ್ಕೆ ನಮಸ್ಕಾರ ಥ್ಯಾಂಕ್ ಯು ತಮ್ಮೆಲ್ಲರಿಗೂ ಶುಭವಾಗಲಿ ಜೈ ಭೀಮ್ ಜೈ ಮಾದಿಗ